ಎದ್ದೋಳಮ್ಮ. ಏನಾದರೂ ಹೇರ್ ಸ್ಟೈಲ್ ಮಾಡ್ಬೇಕಂತ ಅನ್ಕೊತಿದ್ದೀನಿ ಗೈಸ್, ಬಟ್ ಏನೂ ತಲೆ ಓಡ್ತಾ ಇಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys. ತುಂಬ ದಿನ ಆದಮೇಲೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ, ಏನೋ ಒಂಥರ ಖುಷಿ. ಅದಕ್ಕೆ ಇದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು, ಸೊ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಇವಾಗ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಬೇಕು. Welcome ಮಾಡೋ ಕ್ಲಿಪ್ಪಿಂಗ್ನೇ ಸ್ನಾನ ಮಾಡಿದೆ, ಮುಖ ತೊಳೆದೆ, ಸ್ವಲ್ಪ ಗಬ್ಬಿ ಗಬ್ಬಿಯಾಗಿ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಬೇಗ ಬೇಗ ಮಾಡೋಣ. Already nine forty four, ten thirty ಅಷ್ಟರಲ್ಲೆಲ್ಲ ಸ್ನಾನ ಮುಗಿಸಿ ಒಂದು ಲೆವೆನ್ ಅಷ್ಟರಲ್ಲೆಲ್ಲ ಕಂಪ್ಲೀಟಾಗಿ ಮಾಡಿ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂತಂದರೆ ಆಫ್ಟರ್ನೂನ್ ಆಗೋಗ್ಬಿಡುತ್ತೆ. ಆ್ಯಂಡ್ ನಮ್ಮಮ್ಮ ಬೈತಾರೆ ಮಧ್ಯಾಹ್ನ ಹೊತ್ತು ಪೂಜೆ ಮಾಡಬಾರ್ದಂತ. ಸೊ ಬೇಗ ಬೇಗ ರೆಡಿ ಆಗೋಣ ಬನ್ನಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಈ ಔಟ್ಫಿಟ್ಟಲ್ಲಿ ಮಾಡೋಣ ಅಂತ. ಇದನ್ನು ಒಂದು ಸಲ ಹಾಕ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ವಿಡಿಯೋದಲ್ಲಿ. ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಪೂಜೆ ಮಾಡೋಣ, ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಬಿಟ್ಟು ಪೂಜೆ ಮಾಡೋಣ ಅಂತ ಅನ್ನಿಸ್ತು. ಸೊ ಮಾಡ್ತಾಯಿದ್ದೀನಿ. ಇದನ್ನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ. ಜಸ್ಟ್ ಸ್ನಾನ ಮುಗಿಸ್ಕೊಬಂದೆ. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಅದು ಕುಂಕುಮ ಎಲ್ಲ ಇಡ್ತೀನಿ, ಮತ್ತೆ ಅದು ರೆಡಿ ಆಗಬೇಕಾದ್ರೆ ಅದನ್ನೆಲ್ಲ ಒರೆಸ್ಬೇಕು, ಅದೆಲ್ಲ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದೇ ಸಲ ರೆಡಿ ಆಗ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗೋದಕ್ಕೆ ಬಂದಿದ್ದೀನಿ. ಬನ್ನಿ ಬೇಗ ಬೇಗ ರೆಡಿಯಾಗಿ, ಇವಾಗ ಒಂದು ಟೆನ್ ಮಿನಿಟ್ಸ್ ಬೇಗ ಬೇಗ ರೆಡಿ ಆಗಿಬಿಟ್ಟು ಪೂಜೆಗೆ ಮಾಡಿಬಿಡ್ಬೇಕು, ಅಂದರೆ ಟೈಮ್ ಆಗೋಗ್ಬಿಡುತ್ತೆ. ಬನ್ನಿ. ಯಾ ಫಸ್ಟು ಇದು ಮಮಾಅರ್ತ್ದು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀನಿ. ನಾನು ಫಸ್ಟ್ ಒಂದು ಸಲ ಅಪ್ಲೈ ಮಾಡಿದೆ, ಬಿಟ್ಟು ಅದು ವಿಡಿಯೋ ಲೈಕ್ ಸೇವ್ ಮಾಡೋದು ಮರ್ತೋಗ್ಬಿಟ್ಟೆ ನಾನು. ಹಾಗಾಗಿ ಜಸ್ಟ್ ವಿಡಿಯೋಗೋಸ್ಕರ ಇನ್ನೊಂದು ಸಲ ಅಪ್ಲೈ ಮಾಡ್ತಾ ಇರೋದಷ್ಟೇ. ಈ ಮಾಯ್ಶ್ಚರೈಸರ್ನ ನೆಕ್ ಪಾರ್ಟ್ಗೂ ಅಪ್ಲೈ ಮಾಡ್ಕೋತೀನಿ. Then ಒಂದು ಟೆನ್ ಟ್ವೆಂಟಿ ಸೆಕೆಂಡ್ಸ್ ಬಿಟ್ಬಿಟ್ಟು ನಾನು ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೀನಿ. ಸನ್ಸ್ಕ್ರೀನ್ is very important. ಅದು ಬಿಸಿಲಲ್ಲಿ ಇದ್ದರೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ. ಅದನ್ನು ಅಪ್ಲೈ ಮಾಡಿದ್ರೆ ಸ್ವಲ್ಪ ನಮ್ಮ ಸ್ಕಿನ್ನೆಲ್ಲ ಸೇಫ್ ಮಾಡ್ಕೋಬೋದು ನಾವು. ಯಾ then ಲ್ಯಾಕ್ಮಿದು ಸನ್ಸ್ಕ್ರೀನ್ ಹಾಕ್ತೀನಿ. ಇದನ್ನು ಸ್ವಲ್ಪನೇ ತೊಗೋತೀನಿ, because ಇದು ಹೆವಿ ಗ್ಲೋ ಇದೆ. ಜಾಸ್ತಿ ಯೂಸ್ ಮಾಡಿದ್ರೆ ಒಂಥರ ಕಾಣಿಸುತ್ತೆ. ಫಸ್ಟು ಮೈಕ್ ಹಾಕೊಬಿಡ್ತೀನಿ, because ನನ್ನ ವಾಯ್ಸ್ಗಿಂತ ಬೇರೆ ವಾಯ್ಸೇ ಜಾಸ್ತಿ ಕೇಳಿಸ್ತಿದೆ ಅನಿಸ್ತಿದೆ. ಸೊ ಫಸ್ಟು ಮೈಕ್ ಹಾಕೊಬಿಡ್ತೀನಿ. ಯಾ ಇಷ್ಟ ಗೈಸ್, ಫೇಸಿಗೆ ಜಸ್ಟ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಅಷ್ಟನ್ನೇ ಅಪ್ಲೈ ಮಾಡ್ತೀನಿ, because ಬೇರೆ ಎಲ್ಲ ನನಗೆ ಅಭ್ಯಾಸ ಇಲ್ಲ. ನನಗೆ ಇಲ್ಲಿ ಕರೆಕ್ಟಾಗಿ ಹಚ್ಕೊಳಕ್ಕಾಗ್ತಿಲ್ಲ, ಅಲ್ಲಿ ಮಿರರ್ ಹತ್ರ ಹಾಕೋಬಿಡ್ತೀನಿ ಇದೊಂದನ್ನು. ಎಸ್, ಹಚ್ಚಿದೆ. Then ಇವಾಗ ಸ್ವಲ್ಪ ಫಸ್ಟು ಲಿಪ್ ಬಾಮ್ ಹಚ್ಬಿಟ್ಟು ಅದಾದಮೇಲೆ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತೀನಿ, because ನಂದು ಲಿಪ್ ಬ ಲಿಪ್ಸ್ಟಿಕ್ ಹಾಕಿ ಹಾಕಿ ಒಂಥರ ಆಗಿಬಿಟ್ಟಿದೆ. ಹಾಗಾಗಿ ಫಸ್ಟು ಲಿಪ್ ಬಾಮ್ ಯೂಸ್ ಮಾಡಿ ಆಮೇಲೆ ಲಿಪ್ಸ್ಟಿಕ್ ಹಾಕ್ತೀನಿ ಸ್ವಲ್ಪ.
ಅದು ಸ್ವಲ್ಪನೇ ಹಚ್ಚಿರೋದು, ಬಟ್ ಲಿಪ್ ಬಾಮ್ ಹಚ್ಚಿದ್ದೀನಲ್ಲ, ಅದಕ್ಕೆ ಸ್ಪ್ರೆಡ್ ಆಗಿರೋದಕ್ಕೆ ಅದು ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇದೆ. Then ಅದ್ರ ಜೊತೆಗೆ ಇದು ಜುಮ್ಕ ಹಾಕ್ತಾ ಇದ್ದೀನಿ. ಎಸ್, ಇಷ್ಟೇ ಗೈಸ್, ನನ್ನ ಮೇಕಪ್, ಸ್ಕಿನ್ ಕೇರ್ ಎಲ್ಲನೂ ಇಷ್ಟೇ ಇಷ್ಟೇ. ಬಟ್ ಆದರೂ ಏನೋ ಒಂದು missing. What is that? Yeah, bindi bindi guys. Yeah, ಇದು ನನ್ನ ಫೈನಲ್ ಲುಕ್. ವಿತೌಟ್ ಬಿಂದಿ ಯಾವ ಮೇಕಪ್ಪು ಫುಲ್ಫಿಲ್ ಆಗೋದಿಲ್ಲ ಆ್ಯಂಡ್ ಕಂಪ್ಲೀಟ್ ಆಗೋದಿಲ್ಲ ಆ್ಯಂಡ್ ಅಷ್ಟು ಚಂದನೂ ಕಾಣೋದಿಲ್ಲ. ಲುಕ್ ಹೆಂಗೆ ಕಾಣ್ತಾ ಇದ್ದೀನಿ? ಈಗ ಪೂಜೆ ಮಾಡೋಕೆ ಹೋಗೋಣ. ಇನ್ನೊಂದು ಸ್ವಲ್ಪ ಹೊತ್ತು ಲೇಟ್ ಆದ್ರೂ ನಿಜವಾಗ್ಲೂ ಹೆಂಗೆ ಹೆಂಗೆ ಬೈಸ್ಕೊತೀನಿ ಅಂತ ಹೇಳೋಕ್ಕಾಗಲ್ಲ. ಬಸ್ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಬನ್ನಿ ಹೋಗೋಣ. ನನಗೊಂದು ಸ್ವಲ್ಪ ಮಾರ್ಕ್ಸ್ ಆಗ್ಬಿಟ್ಟಿದೆ ಗೈಸ್, ಅದೊಂಥರ ಕಾಣ್ತಿದೆ. ಏನು ಮಾಡೋಕ್ಕಾಗಲ್ಲ, it's okay. So ಈಗ ಹೋಗಿ ಫಸ್ಟು ಪೂಜೆ ಮಾಡಿಬಿಡೋಣ. ಫಸ್ಟ್ ನಮ್ಮ ಅಮ್ಮನ ಕೇಳೋಣ ಹೆಂಗೆ ಕಾಣ್ತಾ ಇದ್ದೀನಿ ಅಂತ. ಅಮ್ಮ, ಅಮ್ಮ ಬನ್ರಿ ಇಲ್ಲಿ, ಹೆಂಗೆ ಕಾಣ್ತಾ ಇದ್ದೀನಿ? ಹಾಂ,
ಚೆನ್ನಾಗಿದಿ.
ಮೊದಲು ದೇವ್ರದ್ದು ಪೂಜೆ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ಅದಾದಮೇಲೆ ದೇವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಹೂವಿಂದ ಎಲ್ಲ ಅಲಂಕಾರ ಮಾಡಿದೆ. ದೀಪ ಎಲ್ಲ ಹಚ್ಚಿ ಮಂಗಳಾರತಿ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ವಿಡಿಯೋ ಹಂಗೆ ಕಂಟಿನ್ಯೂ ಮಾಡಿದೆ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಏನೋ ಒಂಥರ ಪಾಸಿಟಿವ್ ವೈಬು ಪೂಜೆ ಮಾಡಿದ್ರೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಜೀರಾ ರೈಸ್ ಮತ್ತು ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಬೆಳಗ್ಗೆ ಅನ್ನ ಸಾಂಬಾರು ತಿಂದಿದ್ದೆ, ಇವಾಗ ನನಗೆ ಅದು ಜೀರಾ ರೈಸ್ ತಿನ್ಬೇಕಂತ ಅನಿಸ್ತಿದೆ, ಗೀ ರೈಸ್ ತಿನ್ಬೇಕನ್ನಿಸ್ತಿದೆ. ಬಟ್ ಜೀರಾ ರೈಸ್ ಟ್ರೈ ಮಾಡೋಣ ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಹೋಗ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ದಾಲ್ ಮಾಡಿಕೊಂಡು ತಿನ್ನೋಣ ಬನ್ನಿ. ಅಮ್ಮ ಚೆನ್ನಾಗಿ ಕಾಣ್ತಾ ಇದ್ದೀನಾ? ಹಾಂ, ಮೈಕ್ ಹಾಕ್ತೀನಿ ಅಂತೀಯ ಅಂತೀಯನಮ್ಮ?
ಹ್ಞೂ.
ಅಮ್ಮ ಬಾರ, ಒಂದು ಸ್ಲೋ ವಿಡಿಯೋ ಮಾಡ್ಕೊಡು.
ಹಾಂ, ನಾನು ಅಕ್ಕಿ ಜಲ್ಡಿ ಇಟ್ಕೊಬೇಕು ಹೋಗು.
ನಮ್ಮ ಅಮ್ಮಂಗೆ ಏನು ಹೆಲ್ಪ್ ಮಾಡಬಾರ್ದು ಗೈಸ್, ಒಂದು ವಿಡಿಯೋ ಮಾಡ್ಕೊಳಕ್ಕೆ ಬರ್ತಾಯಿಲ್ಲ. ಎಸ್.
ಎಲ್ಲಿಂದ ಹಿಡಿಬೇಡ, ಏ ಹಿಂಗೆ ನಿಂತ್ಕೊತೀನಿ, ನೀನು ಜಸ್ಟ್ ನಾನು ಹಿಂಗೆ ಬರ್ತೀನಿ, ಅದ್ರದ್ದು ಒಂದು ಸ್ಲೋ ಆಗಿ ನೀನು ವಿಡಿಯೋ ಮಾಡು, ನಾನು ಸ್ಲೋ ಮೋಷನಲ್ಲಿ ಹಾಕೋತೀನಿ. ಹಾಂ, ಮಾಡ್ಕೊಡ್ತೀರಾ? ಅಷ್ಟೇ ಮಾಡ್ಕೊಡ್ತಾರಂತೆ ಬನ್ನಿ ಗೈಸ್. ಏನಾದರೂ ಹೇರ್ ಸ್ಟೈಲ್ ಮಾಡ್ಬೇಕಂತ ಅನ್ಕೊತಿದ್ದೀನಿ ಗೈಸ್, ಬಟ್ ಏನೂ ತಲೆ ಓಡ್ತಾ ಇಲ್ಲ. ಅದಕ್ಕೆ ಫ್ರೀ ಹೇರ್ಸೇ ಬಿಡೋಣ ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಣಗಬೇಕು ತಲೆ, ಸೊ ಫ್ರೀ ಹೇರ್ಸೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ. ಏನಮ್ಮ ಅಮ್ಮ ಏನು
ಏನಿಲ್ಲ.
ನಮ್ಮಮ್ಮ ಕ್ಯಾಮ್ ನನ್ನನ್ನು ಆಡ್ಕೊಳಕ್ಕೆ ನಮ್ಮಮ್ಮ ಒಬ್ಬರೇ ಸಾಕು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸ್ಟಾಪ್ ಮಾತಲ್ಲ. ಹೇಳಮ್ಮ ಅಮ್ಮ
ಅಲ್ಲಿ ಹೋಗತ್ತ.
ಮಾತಾಡಲ್ಲ ಗೈಸ್. ಎದ್ದೋಳಮ್ಮ ಅಮ್ಮ.
ಹೊಂಬಿಸಿಲಲ್ಲಿ ನನ್ಗ್ಯಾಕೆ ಕಂದಳು.
ಏನಾದರೂ ರೈಸ್ ಮಾಡ್ಕೊಳ್ಳೋಣ ಅನ್ಕೊಂಡೆ ಗೈಸ್, ಬಟ್ ಹೆವಿ ಹೊಟ್ಟೆ ಸಿಗ್ತದೆ. ಅದಕ್ಕೆ ಅನ್ನ ಸಾಂಬಾರು ಮಾಡಿದ್ರು ನಮ್ಮ ಮಮ್ಮಿ, ಅದನ್ನು ತಿಂತಾ ಇದ್ದೀನಿ. ಸಾಂಬಾರು ಚೆನ್ನಾಗಿದೆ. ತಿಂದಿದ್ದಾದಮೇಲೆ ಸಂಜೆ ಸ್ವಲ್ಪ ಹಸ್ವಾದರೆ ಅವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಇವಾಗ ಮಾಡ್ಕೊಳ್ಳೋಷ್ಟು ಪೇಷನ್ಸೇ ಇಲ್ಲ, ಅಷ್ಟು ಹೊಟ್ಟೆ ಸಿಗ್ತಿದೆ. ನೈಟ್ ಊಟಕ್ಕೆ ಜೀರಾ ರೈಸ್ ಮತ್ತು ದಾಲ್ ಮಾಡೋಣ ಅಂತ ಅಂದ್ಕೊಂಡೆ. Jeera rice is very very easy recipe. First ಒಂದು ಕುಕ್ಕರ್ಗೆ ತುಪ್ಪ ಇಲ್ಲ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನು ತುಪ್ಪ ಯೂಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಏಲಕ್ಕಿ ಮತ್ತು ಒಂದೆರಡು ಕಾಳು ಮೆಣಸು, ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಮಾಡಿಕೊಂಡು ಅಕ್ಕಿ ತೊಳೆದಾಕಿ ಅದಕ್ಕೆ ನೀರಿಟ್ಬಿಟ್ಟು ಕುಕ್ಕರ್ದು ಮುಚ್ಚಳ ಮುಚ್ಚಿದ್ದಷ್ಟೇ. ಅದು ಜೀರಾ ರೈಸ್ ರೆಡಿಯಾಗಿತ್ತು. ಜೀರಾ ರೈಸ್ಗೆ ದಾಲ್ ಮಾಡ್ಕೊಂಡಿದ್ದೆ. ದಾಲ್ ರೆಸಿಪಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಅದೂ ಅಷ್ಟೇ ತುಂಬ ಈಸಿ ಆ್ಯಂಡ್ ಅಷ್ಟೇ ನಿಜವಾಗ್ಲೂ ಸಖತ್ತಾಗಿತ್ತು ತಿನ್ನೋದಕ್ಕೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.